ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಿಜಕ್ಕೂ ಈ ಸ್ಟೋರಿ ಹೇಳೋದಿಕ್ಕೆ ಬೇಸರ ಆಗ್ತಾ ಇದೆ. ಸುದ್ದಿ ಮಾಡಬೇಕು ನಿಜ, ಆದರೆ ಇಂಥ ಸುದ್ದಿ ಮಾಡುವಾಗ ನೂರು ಬಾರಿ ಯೋಚಿಸಬೇಕು. ಯಾಕಂದರೆ ನಾವು ಮಾಡೋ ಸುದ್ದಿ ಕೆಲವರ ಬದುಕನ್ನೇ ಹಾಳು ಮಾಡಿ ಬಿಡಬಹುದು. ಅವರಿಗೂ ಹೆಂಡತಿ ಮಕ್ಕಳಿರ್ತಾರೆ, ಅವರಿಗೂ ಸಂಸಾರ ಇರುತ್ತೆ, ಅವರನ್ನು ನಂಬಿಕೊಂಡು ಹಲವರಿರ್ತಾರೆ. ಆದರೆ ಹಿಂದೆ ಮುಂದೆ ನೋಡದೆ ನೂರಾರು ಅರ್ಥ ಕಲ್ಪಿಸಿಕೊಂಡು ಮಾಡೋ ಸುದ್ದಿ ಇನ್ನೊಬ್ಬರಿಗೆ ನೋವು ಕೊಡಬಾರ್ದಲ್ವಾ? ಅಗ್ನಿಸಾಕ್ಷಿ ನಟ ವಿಜಯ್ ಸೂರ್ಯ ಯಾರಿಗೆ ಗೊತ್ತಿಲ್ಲ ಹೇಳಿ? ಒಂದೇ ಒಂದು ಸೀರಿಯಲ್ ಬರೋಬ್ಬರಿ ಆರು ವರ್ಷ ಪ್ರಸಾರ ಆಗಿತ್ತು. ಆರು ವರ್ಷವೂ ಟಿ ಆರ್ ಪಿಯಲ್ಲಿ ನಂಬರ್ ಒನ್ ಸ್ಥಾನದಲ್ಲಿತ್ತು. ಈ ಸೀರಿಯಲ್ನ ಪ್ರಮುಖ ಪಾತ್ರಧಾರಿಯೇ ವಿಜಯ್ ಸೂರ್ಯ. ಈ ಸೀರಿಯಲ್ ಪ್ರಸಾರ ಆಗ್ತಾ ಇದ್ದ ಟೈಮ್ನಲ್ಲಿ ವಿಜಯ್ ಸೂರ್ಯಗೆ ಕ್ರೇಜ್ ಹೇಗಿತ್ತು ಅಂದರೆ ಇವರನ್ನ ಯಾವ ಹೀರೋಗೂ ಕಮ್ಮಿ ಇಲ್ಲದಂತೆ ಜನ ನೋಡ್ತಾ ಇದ್ರು. ಅಷ್ಟರ ಮಟ್ಟಿಗೆ ಇವರ ಫ್ಯಾನ್ ಫಾಲೋವರ್ಸ್ ಇದ್ರು. ಅದರಲ್ಲೂ ಹೆಣ್ಮಕ್ಳಂತೂ ಹುಚ್ಚರಾಗಿದ್ರು. ಇದೆಲ್ಲ ಆಗಿ ಸುಮಾರು ವರ್ಷ ಆಯ್ತು ಬಿಡಿ. ವಿಜಯ್ ಸೂರ್ಯಗೆ ಮದುವೆಯಾಗಿದೆ, ಇಬ್ರು ಮುದ್ದಾದ ಮಕ್ಕಳು ಇದ್ದಾರೆ. ಆದ್ರೆ ವಿಜಯ್ ಸೂರ್ಯ ಸಂಸಾರದಲ್ಲಿ ಬಿರುಗಾಳಿ ಎದ್ದಿದೆ. ವಿಜಯ್ ಸೂರ್ಯ ಡಿವೋರ್ಸ್ ತಗೊಳ್ಳೋದಿಕ್ಕೆ ಮುಂದಾಗಿದ್ದಾರೆ ಅಂತ ಒಂದೆರಡು ಯೂಟ್ಯೂಬ್ ಚಾನೆಲ್ನಲ್ಲಿ ಸುದ್ದಿ ಮಾಡ್ತಾ ಇದ್ದಾರೆ. ಇದು ಕಾಡ್ಗಿಚ್ಚಿನಂತೆ ಎಲ್ಲಾ ಕಡೆ ಹಬ್ಬಿದೆ. ಜನ ಕೂಡ ತುಂಬಾನೇ ಶಾಕ್ ಆಗಿದ್ದಾರೆ. ವಿಜಯ್ ಸೂರ್ಯ ಎರಡನೇ ಮದುವೆ ಆಗ್ತಿರೋದೇನೋ ನಿಜ, ಆದ್ರೆ ಇಲ್ಲೂ ಒಂದಿಷ್ಟು ಟ್ವಿಸ್ಟ್ ಇದೆ. ಅದನ್ನ ಮರೆಮಾಚಿ ಇಲ್ಲ ಸಲ್ಲದ ಸುದ್ದಿಯನ್ನ ನಾವು ಹೇಳೋದಿಕ್ಕೆ ಹೋಗಲ್ಲ. ವಿಜಯ್ ಸೂರ್ಯ ಏನ್ ಹೇಳಿದ್ದಾರೆ ಅನ್ನೋದನ್ನಷ್ಟೇ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ವಿಜಯ್ ಸೂರ್ಯ ಕನ್ನಡ ಸಿನಿಮಾ ರಂಗದ ಸ್ಫುರದ್ರೂಪಿ ನಟ. ಹುಟ್ಟಿದ್ದು ಸಾವಿರದ ಒಂಬೈನೂರ ತೊಂಬತ್ತು ಸೆಪ್ಟೆಂಬರ್ ಏಳರಂದು ಬೆಂಗಳೂರಲ್ಲೇ ಹುಟ್ಟಿದ್ರಿಂದ ಓದು ಬರಹ ಎಲ್ಲ ಆಗಿದ್ದು ಇಲ್ಲಿನೇ. ಇವರ ತಂದೆ ನಾಗರಾಜ್ ಮತ್ತು ತಾಯಿ ಲಲಿತಾಂಬ. ಬೆಂಗಳೂರಿನ ಕ್ಲಾರೆನ್ಸ್ ಪಬ್ಲಿಕ್ ಸ್ಕೂಲ್ನಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಮುಗಿಸಿದ ವಿಜಯ್ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಪದವಿ ಪಡೆದರು. ಬಳಿಕ ಮುಂಬೈನ ಸುಭಾಷ್ ಗೈ ಅವರ ವಿಸ್ಲಿಂಗ್ ವುಡ್ಸ್ ಅಕಾಡೆಮಿಯಲ್ಲಿ ನಟನಾ ತರಬೇತಿ ಪಡೆದರು. ವಿಜಯ್ ಸೂರ್ಯ ಈಗ ಇರೋದಕ್ಕೂ ಚಿಕ್ಕವರಾಗಿದ್ದಾಗ ಇರೋದಕ್ಕೂ ತುಂಬಾನೇ ವ್ಯತ್ಯಾಸ ಆಯಿತು. ನೋಡೋದಿಕ್ಕೆ ಚೆನ್ನಾಗಿರ್ಲಿಲ್ಲ. ಉಬ್ಬು ಹಲ್ಲು, ದಪ್ಪ ಹೊಟ್ಟೆ, ಕುಳ್ಳಗೆ ಇದ್ದಿದ್ರಿಂದ ಸ್ನೇಹಿತರೆಲ್ಲ ತುಂಬಾ ಗೇಲಿ ಮಾಡ್ತಾ ಇದ್ರಂತೆ. ಹೀಗಾಗಿ ತಂದೆ ಹತ್ತಿರ ಜಗಳ ಮಾಡಿ ಹಲ್ಲಿಗೆ ಕ್ಲಿಪ್ ಹಾಕ್ಸ್ಕೊಂಡಿದ್ರು. ಇದರ ಜೊತೆಗೆ ತೊದಲುವ ಸಮಸ್ಯೆ ಕೂಡ ಇತ್ತು. ಹಲವು ಶ್ಲೋಕ ಕಲಿಯೋ ಮೂಲಕ ತೊದಲುವ ಸಮಸ್ಯೆಯಿಂದ ಹೊರಬಂದ್ರು. ಸುಭಾಷ್ ಗೈ ಅವರ ಫಿಲಂ ಸ್ಕೂಲ್ನಿಂದ ಮರಳಿದ ವಿಜಯ್ ಸಿಹಿ ಕಹಿ ಗೀತಾರ ಪಾರ್ವತಿ ಪರಮೇಶ್ವರ ಸೀರಿಯಲ್ನಲ್ಲಿ ಒಂದು ಚಿಕ್ಕ ಪಾತ್ರದಲ್ಲಿ ನಟಿಸಿದ್ರು. ಬಳಿಕ ಕವಿತಾ ಲಂಕೇಶ್ ನಿರ್ದೇಶನದ ಕ್ರೇಜಿ ಲೋಕ ಚಿತ್ರದಲ್ಲಿ ನಾಯಕನಾಗಿ ನಟಿಸೋ ಮೂಲಕ ಸ್ಯಾಂಡಲ್ವುಡ್ಗೆ ಪದಾರ್ಪಣೆ ಮಾಡಿದ್ರು. ಬಳಿಕ ಖ್ಯಾತ ಬಾಲಿವುಡ್ ನಟ ಜಾಕಿ ಶ್ರಾಫ್ ಅವರ ಕಿರು ಸಿನಿಮಾದಲ್ಲಿ ನಟಿಸಿದ್ರು. ಬಳಿಕ ಅಗ್ನಿಸಾಕ್ಷಿ ಸೀರಿಯಲ್ ತಂಡ ಸೇರಿಕೊಂಡ್ರು. ಅಲ್ಲಿಂದ ಮುಂದೆ ಸಿದ್ಧಾರ್ಥ್ ಅಂತ ಪ್ರಸಿದ್ಧರಾದ್ರು. ಸಿನಿಮಾ ರಂಗಕ್ಕೆ ಬರುವ ಮುನ್ನ ಮಾಡೆಲ್ ಆಗಿದ್ದ Vijay Surya Bengaluru mega model hunt ಎರಡು ಸಾವಿರದ ಹನ್ನೊಂದರ ವಿಜೇತರು ಸಹ ಹೌದು.
ಆತ್ಮೀಯರೇ, ನಟ ವಿಜಯ್ ಸೂರ್ಯ ಈಗ ದೃಷ್ಟಿಬೊಟ್ಟು ಸೀರಿಯಲ್ನಲ್ಲಿ ರಗಡ್ ಲುಕ್ನಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಚಾಕ್ಲೇಟ್ ಬಾಯ್ ಅಂತ ಫೇಮಸ್ ಆಗಿರೋ ನಟ ಈ ಸೀರಿಯಲ್ನಲ್ಲಿ ರೌಡಿ ಪಾತ್ರದಲ್ಲಿ ಮಿಂಚ್ತಾ ಇದ್ದಾರೆ. ವಿಜಯ್ ಸೂರ್ಯಗೆ ಮದುವೆಯಾಗಿ ಎರಡು ಮಕ್ಕಳಿದ್ರು ಹುಡುಗಿಯರಿಗೆ ಇವರ ಮೇಲಿನ ಕ್ರೇಜ್ ಕಮ್ಮಿಯಾಗಿಲ್ಲ. ಇಂಥ ಹೊತ್ತಲ್ಲೇ ಡಿವೋರ್ಸ್ಗೆ ರೆಡಿಯಾಗಿದ್ದಾರೆ ಅಂತ ಈ ಎರಡು ಯೂಟ್ಯೂಬ್ ಚಾನೆಲ್ನಲ್ಲಿ ಸುದ್ದಿ ಹಬ್ಬಿಸ್ತಿದ್ದಾರೆ. ಇದನ್ನ ನೋಡಿದ ಹಲವರು ಇದು ನಿಜಾನೇ ಇರಬೇಕು ಅಂದ್ಕೊಳ್ತಿದ್ದಾರೆ. ಇದೇ ಕಾರಣಕ್ಕೆ media house Kannada ತಂಡ ಫ್ಯಾಕ್ಟ್ ಚೆಕ್ ಮಾಡಲು ಮುಂದಾಗಿದೆ. ಎರಡು ದಿನದ ಹಿಂದೆ ಇನ್ಸ್ಟಾಗ್ರಾಂನಲ್ಲಿ ಲೈವ್ ಬಂದಿದ್ದ ವಿಜಯ್ ಸೂರ್ಯ ಹುಡುಗಿಗೆ ನನ್ನ ಫಾಸ್ಟ್ ಬಗ್ಗೆ ಗೊತ್ತಿದ್ರು ಅದನ್ನ ಒಪ್ಕೊಂಡು ಮದುವೆಗೆ ರೆಡಿಯಾಗಿದ್ದಾಳೆ ಅಂತ ಹೇಳ್ಕೊಂಡಿದ್ದಾರೆ. ಇದಿಷ್ಟೇ ಹೇಳಿ ಜನರಿಗೆ ಹುಳ ಬಿಡೋ ಕೆಲಸ ಮಾಡಿದ್ರು. ಈ ಲೈವ್ ಪ್ರಸಾರ ಆಗಿದ್ದು ವಿಜಯ್ ಸೂರ್ಯ ಅವರ ಅಕೌಂಟ್ನಿಂದ ಅಲ್ಲ, ಕಲರ್ಸ್ ಕನ್ನಡದ ಇನ್ಸ್ಟಾಗ್ರಾಮ್ ಪೇಜಿನಿಂದ. ಹೀಗಾಗಿ ಇದು ಸತ್ಯಾನ ಸುಳ್ಳ ಅನ್ನೋದು ಅಲ್ಲೇ ಗೊತ್ತಾಗಿ ಹೋಗುತ್ತೆ. ಆತ್ಮೀಯರೇ, ವಿಜಯ್ ಸೂರ್ಯ ಮುದ್ದಾದ ಸಂಸಾರ ಕಟ್ಕೊಂಡಿದ್ದಾರೆ. ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸೋ ಹೆಂಡತಿ, ಇಬ್ರು ಮುದ್ದಾದ ಮಕ್ಕಳು. ವಿಜಯ್ಗೆ ಇನ್ನೇನ್ ಬೇಕು ಹೇಳಿ? ಅವ್ರು ಯಾಕೆ ಇನ್ನೊಂದು ಮದುವೆ ಆಗ್ತಾರೆ? ಆದ್ರೆ ಎರಡನೇ ಮದುವೆ ಆಗ್ತಿರೋದು ದೃಷ್ಟಿಬೊಟ್ಟು ಸೀರಿಯಲ್ನಲ್ಲಿ. ಇಂಪನ ಅನ್ನೋ ನಟಿ ಜೊತೆ ಮದುವೆ ನಡೀತಾ ಇದೆ. ಇದರ ಬಗ್ಗೆ ವಿಜಯ್ ಸೂರ್ಯ ಹೇಳಿದ್ದು. ಈ ವಿಷಯ ಏನು ಸುಳ್ಳು ಸುದ್ದಿ ಮಾಡೋರಿಗೆ ಗೊತ್ತಿಲ್ಲದೆ ಏನಿಲ್ಲ. ವ್ಯೂಸ್ಗೋಸ್ಕರ ಇಲ್ಲ ಸಲ್ಲದ ಕಥೆ ಕಟ್ತಾ ಇದ್ದಾರೆ. ಅವರ ಬದುಕಲ್ಲಿ ಇದು ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋ ಸಣ್ಣ ಯೋಚನೆಯನ್ನು ಮಾಡ್ತಾ ಇಲ್ಲ. ಆತ್ಮೀಯರೇ, ವಿಜಯ್ ಅವರ ಪತ್ನಿ ಬಗ್ಗೆ ಹೇಳೋದಾದ್ರೆ ವಿಜಯ್ ಪತ್ನಿ ಹೆಸರು ಚೈತ್ರಾ ಶ್ರೀನಿವಾಸ್. ಎರಡು ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ಹದಿನಾಲ್ಕರಂದು ಚೈತ್ರಾ ಶ್ರೀನಿವಾಸ್ ವಿಜಯ್ ಅದ್ಧೂರಿಯಾಗಿ ಮದುವೆ ಆಗಿದ್ರು. ಇವರದ್ದು ಅರೇಂಜ್ಡ್ ಮ್ಯಾರೇಜ್. ಚೈತ್ರಾ ಸಾಫ್ಟ್ವೇರ್ ಉದ್ಯೋಗಿಯಾಗಿದ್ದು ಸಾರ್ವಜನಿಕ ಜೀವನದಿಂದ ಚೈತ್ರಾ ತುಂಬಾ ದೂರ ಇದ್ದಾರೆ. ಎಲ್ಲೂ ಕಾಣಿಸಿಕೊಳ್ಳಲ್ಲ, ಸೋಷಿಯಲ್ ಮೀಡಿಯಾದಲ್ಲೂ ಆಕ್ಟಿವ್ ಆಗಿಲ್ಲ. ಅವರಿಗೀಗ ಇಬ್ರು ಗಂಡ್ಮಕ್ಳು. ಆತ್ಮೀಯರೇ, ಸುದ್ದಿ ಮಾಡೋ ಆತುರದಲ್ಲಿ ಇನ್ನೊಬ್ಬರ ಸಂಸಾರದ ಬಗ್ಗೆಯೂ ಸ್ವಲ್ಪ ಯೋಚನೆ ಮಾಡಿದ್ರೆ ಒಳ್ಳೇದು ಅನ್ಸುತ್ತೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.